ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅರಳುವುದೇ ಅನುರಾಗದ ಅಲೆ ಭಾಗ 12. ಅವನ ಎದೆ ಅವಳ ಬಿಸಿ ಕಣ್ಣೀರಿಂದ ಒದ್ದೆಯಾದಾಗ ಆ ಬಿಸಿಗೆ ಅವನೆದೆ ಬಡಿತ ತುಸು ಏರುಪೇರಾಯಿತು. ಅವಳಿಗೆ ತೀರಾ ಅಪ್ಯಾಯಮಾನವಾಗಿ ಕೇಳಿಸುತ್ತಿತ್ತು. ಅರಿಯದ ಅನುಭೂತಿಯಿಂದ ಅವಳು ಹಿತವಾಗಿ ಕಂಪಿಸುತ್ತಿದ್ದಳು. ಆ ಗಾಯದ ನೋವಿನಲ್ಲೂ ಅವಳಿಗೆ ಅವನ ತೋಳ ಬಂಧನದಲ್ಲಿ ಸುರಕ್ಷಿತಳಾಗಿದ್ದೇನೆಂಬ ಭರವಸೆ ಮೂಡಿತ್ತು. ಡಾಕ್ಟರ್ ಬ್ಯಾಂಡೇಜ್ ಮಾಡುತ್ತಾ ಅವನನ್ನು ರೇಗಿಸುತ್ತಿದ್ದರು. ಸಮಯ ಆಕ್ಸಿಡೆಂಟಾಗಿ ರೋಡ್ ಮಧ್ಯೆ ಬಿದ್ದುಬಿಟ್ಟಿದ್ದಳು. ಅಷ್ಟರಲ್ಲೇ ಅದೇ ದಾರಿಯಲ್ಲಿ ಬಂದ ಯುವಕನೊಬ್ಬ ಜನ ಕಿಕ್ಕಿರಿದು ನಿಂತಿರುವುದನ್ನು ನೋಡಿ ಕುತೂಹಲದಿಂದ ಅಲ್ಲಿದ್ದವರಲ್ಲಿ ವಿಚಾರಿಸಿದಾಗ, ಕಾಲೇಜ್ ಹುಡುಗಿಯೊಬ್ಬಳು ಆಕ್ಸಿಡೆಂಟಾಗಿ ಬಿದ್ದುಬಿಟ್ಟಿದ್ದಾಳೆ. ಯಾರೋ ಬೈಕ್ ಸವಾರ ಹೊಡೆದು ಹೋಗ್ಬಿಟ್ಟಿದ್ದಾನೆ ಸರ್, ಪಾಪ ಕಾಲಿನಲ್ಲಿ ರಕ್ತ ಬರ್ತಾ ಇದೆ ಹುಡುಗಿಗೆ ಎಂದು ಅಲ್ಲಿಯ ಸ್ಥಳೀಯರೊಬ್ಬರು ಹೇಳಿದ್ದರು. ಯಾರೆಂದು ನೋಡುವ ಕುತೂಹಲಕ್ಕೆ ಆ ಯುವಕ ದಾರಿ ಮಾಡಿಕೊಂಡು ಮುಂದೆ ಹೋಗಿ ನೋಡಿದ್ದ. ಆ ದೃಶ್ಯ ಕಂಡು ಅವನ ಹೃದಯ ವಿಲವಿಲನೆ ಒದ್ದಾಡಿತು. ಯಾರೋ ಸಮಯಾಳ ಮುಖಕ್ಕೆ ನೀರು ಹಾಕಿದ್ದರಿಂದ ನಿಧಾನವಾಗಿ ಕಣ್ಬಿಡುತ್ತಿದ್ದಳು. ತಾನೆಲ್ಲಿದ್ದೇನೆ ಅರಿಯಲೇ ಒಂದು ನಿಮಿಷ ಬೇಕಾಗಿತ್ತು ಹುಡುಗಿಗೆ. ಸಮ್ಮು, ನೀನಾ? ಏನಾಯ್ತು? ಅವಳನ್ನು ಸಮೀಪಿಸಿ ಆ ಯುವಕ ಪ್ರಶ್ನಿಸಿದಾಗ ಸುಷ್ನ ಚಿರಪರಿಚಿತ ದನಿ ಕೇಳಿದೊಡನೆ ಅವಳಿಗೆ ಹೋದ ಜೀವ ಮರಳಿ ಬಂದಂತಾಯಿತು. ಸುಶ್ ಅವಳ ಪಾದವನ್ನು ತನ್ನ ಕೈಗೆ ತೆಗೆದುಕೊಂಡು ಪರಿಶೀಲಿಸಿದಾಗ ಬೆರಳಿನಷ್ಟು ಉದ್ದದ ಗಾಯವಾಗಿ ಅದರಿಂದ ರಕ್ತ ಸೋರುತ್ತಿತ್ತು. ಅವನು ತನ್ನ ಕರವಸ್ತ್ರವನ್ನು ಬಿಗಿಯಾಗಿ ಕಟ್ಟುವ ಹೊತ್ತಿಗೆ ಅವನ ಶರ್ಟಿನ ತೋಳಿನ ಭಾಗ ರಕ್ತಸಿಕ್ತವಾಗಿತ್ತು. ಬೇಡ, ನನ್ನ ಕಾಲು ಮುಟ್ಬೇಡ್ವೋ, ಬಿಡು. ಅವಳು ಸಂಕೋಚದಿಂದ ಕಾಲನ್ನು ಹಿಂದಕ್ಕೆಳೆಯಲು ಯತ್ನಿಸಿದಳು. ನಿನ್ನ ಕಾಲ ಹಿಮ್ಮಡಿ ಡೀಪಾಗಿ ಕಟ್ಟಾಗಿ ರಕ್ತ ಬರ್ತಾ ಇದೆ, ಪರವಾಗಿಲ್ಲ ಅಂತೀಯಲ್ಲೇ, ಬಾ ಈಗಲೇ ನಾವು ಡಾಕ್ಟರ್ಗೆ ಹೋಗಿ ತೋರಿಸ್ಕೊಂಡು ಬರೋಣ. ಸುಶ್ ಬಲವಂತದಿಂದ ಅವಳನ್ನು ತನ್ನ ಬಲಿಷ್ಠವಾದ ತೋಳುಗಳಲ್ಲಿ ಎತ್ತಿಕೊಂಡು ಅಲ್ಲಿ ಕಿಕ್ಕಿರಿದ ಜನಸಮೂಹವನ್ನು ನೋಡಿ ಕುತೂಹಲದಿಂದ ನೋಡಲೆಂದು ಬಂದಿದ್ದ ಆಟೋವೊಂದರಲ್ಲಿ ಅವಳನ್ನು ಕೂರಿಸಿ ಅವಳೊಂದಿಗೆ ತಾನೂ ಹತ್ತಿ ಕುಳಿತುಕೊಂಡು ನರ್ಸಿಂಗ್ ಹೋಮ್ಗೆ ಕರೆದೊಯ್ದ. ಡಾಕ್ಟರ್ ಅವಳ ಗಾಯವನ್ನು ಪರೀಕ್ಷಿಸಿ ಅದಕ್ಕೆ 4 ಸ್ಟಿಚ್ ಹಾಕಬೇಕೆಂದು ಹೇಳಿದಾಗ ಸಮ್ಮು ಬೆದರಿ ಹೌಹಾರಿ ಹೋಗಿದ್ದಳು. ಅಯ್ಯೋ, ನನಗೆ ಸೂಜೀಲಿ ಚುಚ್ಚಿಸ್ಕೊಳ್ಳೋಕು ತುಂಬ ಭಯ ಆಗುತ್ತೆ, ಈಗ ಹೊಲಿಗೆ ಹಾಕಿಸ್ಕೋಬೇಕಾ ಈ ಗಾಯಕ್ಕೆ? ನಾನು ಸತ್ತೇ ಹೋಗ್ತೀನಿ ಅಷ್ಟೇ. ಅವಳು ಜೋರಾಗಿ ಅಳತೊಡಗಿದಳು. ಪಾಪ ಹುಡುಗಿಯ ನೋವು ದುಃಖ ತಡೆಯಲು ಸಾಧ್ಯವಾಗಲಿಲ್ಲ. ನೀನೇನು ಎಳೆ ಮಗುನ, ಹಠ ಮಾಡಬೇಡ್ವೆ, ಗಾಯಕ್ಕೆ ಸೂಚರಿಂಗ್ ಮಾಡದಿದ್ರೆ ಅದು ವಾಸಿ ಆಗೋದಾದ್ರೂ ಹೇಗೆ? ಸುಶ್ರುತ್ ಅವಳನ್ನು ನಯವಾಗಿ ಗದರಿದ.
ಅಷ್ಟರಲ್ಲಿ ಡಾಕ್ಟರ್ ಉಪಕರಣಗಳನ್ನು ಕೈಯಲ್ಲಿಡಿದು ಹತ್ತಿರ ಬಂದಾಗ ಸಮ್ಮು ಸಣ್ಣಗೆ ಚೀರಿ ಸುಶ್ರುತ್ನ ಭುಜವನ್ನು ಬಿಗಿಯಾಗಿ ಅಪ್ಪಿ ಹಿಡಿದುಕೊಂಡಳು. ಅವನು ಅವಳ ತಲೆಯನ್ನು ತನ್ನೆದೆಗೆ ಒರಗಿಸಿಕೊಂಡು ಮೃದುವಾಗಿ ತಲೆ ನೇವರಿಸತೊಡಗಿದ. ವೈದ್ಯರು ತಮ್ಮ ಕೆಲಸ ಶುರು ಮಾಡಿದರು. ಅವನ ತಂದೆಯೂ ವೈದ್ಯರಾದ್ದರಿಂದ ಆ ವೈದ್ಯರಿಗೆ ಅವನ ತಂದೆಯ ಪರಿಚಯ ಚೆನ್ನಾಗಿತ್ತು. ತಮ್ಮ ಗೆಳೆಯನ ಮಗ ಅಪರಿಚಿತ ಹುಡುಗಿಯೊಬ್ಬಳನ್ನು ಕರೆತಂದಿದ್ದು ಕಂಡು, ಅವಳು ಅವನಿಗೆ ತುಂಬಾ ಆತ್ಮೀಯವಾಗಿರುವುದನ್ನು ಕಂಡು ಪ್ರಶ್ನಿಸಿದ್ದರು. ಯಾರು ಸುಶ್ರುತ್ ಹುಡುಗಿ? ನಿನ್ನ ಗರ್ಲ್ ಫ್ರೆಂಡಾ ಅಥವಾ ಸ್ಪೆಷಲ್ ಫ್ರೆಂಡಾ? ಚೇಷ್ಟೆಯಿಂದ ಹುಬ್ಬು ಕುಣಿಸುತ್ತಾ ಪ್ರಶ್ನಿಸಿದ್ದರು. ಅವರ ಮಾತು ಕೇಳುತ್ತಲೇ ಅವನ ಮುಖ ಮತ್ತು ಹೆಕ್ಕತ್ತು ಒಮ್ಮೆಲೇ ಕೆಂಪೇರಿತು. ಅದನ್ನು ಕಂಡವರು ಜೋರಾಗಿ ನಕ್ಕರು. ಓಕೆ ಓಕೆ, I understand. ನಿನ್ನ ಬಾಯಿ ಉತ್ತರಿಸ್ಬೇಕಾಗಿಲ್ಲ, ಮುಖಾನೇ ಎಲ್ಲ ಹೇಳ್ತಾ ಇದೆ ನಂಗೆ. ಇವಳು ನಿನ್ನ ಸ್ಪೆಷಲ್ ಹುಡುಗಿ ಅಂತ. ನಮ್ ಹುಡುಗನ ಸೆಲೆಕ್ಷನ್ ಅಂದ್ಮೇಲೆ ಕೇಳ್ಬೇಕಾ? ಹುಡುಗಿ ತುಂಬಾ ಮುದ್ದಾಗಿದ್ದಾಳೆ. ಈ ಬ್ಯೂಟಿ ಕ್ವೀನನ್ನ ಎಲ್ಲಿ ಕ್ಯಾಚ್ ಮಾಡ್ಕೊಂಡೆ? ಅವರ ಒಂದೊಂದು ಮಾತು ಕೇಳುತ್ತಲೂ ಅವನ ಮುಖ ಮತ್ತೂ ಕೆಂಪೇರುತ್ತಿತ್ತು. ಹುಡುಗಿ ನೋವಿನಿಂದ ಅಳುತ್ತಿದ್ದರೂ ಅವಳ ಕಿವಿಗೂ ಡಾಕ್ಟರ ಮಾತುಗಳೆಲ್ಲವೂ ಕೇಳಿಸಿ ಆ ನೋವಿನಲ್ಲೂ ನಾಚಿ ನೀರಾಗಿದ್ದಳು ಹುಡುಗಿ. ಅವಳ ಮೈಯಲ್ಲಿ ವಿದ್ಯುತ್ ಸಂಚಾರವಾದಂತಾಗಿ ಮೈ ಮೃದುವಾಗಿ ಕಂಪಿಸಲಾರಂಭಿಸಿತ್ತು. ಕ್ಯಾಚ್ ಮಾಡೋಕೆ ತಾನೇನು ಬಾಲಾ? ಮನದಲ್ಲೇ ಹೇಳಿಕೊಂಡಳು. ಅಂಕಲ್, ಇವಳು ನಮ್ಮ ಎದುರುಗಡೆ ಮನೆ ಹುಡುಗಿ. ನನ್ನ ಚೈಲ್ಡ್ಹುಡ್ ಫ್ರೆಂಡು. ತುಂಬಾ ಕ್ಲೋಸ್ ಫ್ರೆಂಡ್ ನಂಗೆ. ಅವನು ನಿಧಾನವಾಗಿ ಉತ್ತರಿಸಿದ್ದ. ಈಗಲೂ ಕುಸು ಕುಸು ಅಳುತ್ತಿದ್ದವಳ ಬೆನ್ನು ಮೃದುವಾಗಿ ನೇವರಿಸುತ್ತಾ. ಸಮ್ಮು, ನೀನು ಆ ಕಡೆ ನೋಡ್ಲೇಬೇಡ, ಆಗ ನಿಂಗೆ ನೋವು ಗೊತ್ತಾಗಲ್ಲ ಎಂದು ಹೇಳಿದ. ಅವನ ಎದೆ ಅವಳ ಬಿಸಿ ಕಣ್ಣೀರಿಂದ ಒದ್ದೆಯಾಗಿತ್ತು. ಆ ಬಿಸಿ ತಾಗಿದಾಗ ಅವನೆದೆಯ ಬಡಿತ ತುಸು ಏರುಪೇರಾಗಿದ್ದಂತೂ ಸುಳ್ಳಲ್ಲ. ಎಂದೂ ಅವರಿಬ್ಬರೂ ಇಷ್ಟು ನಿಕಟವಾಗಿರಲಿಲ್ಲ. ಈಗ ಅವನ ಎದೆಯೊಳಗೆ ಮುಖ ಹುದುಗಿಸಿಕೊಂಡಿದ್ದಳಲ್ಲ, ಇದು ಅವಳಿಗೆ ತೀರಾ ಅಪ್ಯಾಯಮಾನವಾಗಿತ್ತು. ಅರಿಯದ ಅನುಭೂತಿಯಿಂದ ಅವಳು ಹಿತವಾಗಿ ಕಂಪಿಸುತ್ತಿದ್ದಳು. ಆ ಗಾಯದ ನೋವಿನಲ್ಲೂ ಅವಳಿಗೆ ಅವನ ತೋಳ ಬಂಧನದಲ್ಲಿ ಸುರಕ್ಷಿತವಾಗಿದ್ದೇನೆಂಬ ಭರವಸೆ ಮೂಡಿತ್ತು. ಡಾಕ್ಟರ್ ಬ್ಯಾಂಡೇಜ್ ಕಟ್ಟಿ ಮುಗಿಸುವವರೆಗೂ ಅವನು ಅವಳ ಬೆನ್ನು ನೇವರಿಸುತ್ತಿದ್ದರೆ ಅವಳು ಅವನೆದೆಯೊಳಗೆ ಮುಖ ಹುದುಗಿಸಿಕೊಂಡು ಅಲ್ಲಿಂದ ಮಿಸುಕಾಡಲಿಲ್ಲ. ಆಗ್ಹೋಯ್ತು, ಇನ್ನು ಈ ಕಡೆ ತಿರುಗಿ. ಡಾಕ್ಟರ್ ಅವಳನ್ನುದ್ದೇಶಿಸಿ ನಗುತ್ತಾ ಹೇಳಿದಾಗ ಸುಶ್ ಅವಳ ಮುಖವನ್ನು ಮೆಲ್ಲನೆ ದೂರ ಸರಿಸಿದ. ಅವಳ ಮುಖ ಅವಳ ತುಟಿಯ ತಿಳಿಗೆಂಪಿನ ಬಣ್ಣವನ್ನೇ ಬಳುವಳಿಯಾಗಿ ಪಡೆದಂತಿತ್ತು. ನೋವನ್ನು ಪ್ರತಿಬಿಂಬಿಸುತ್ತಿದ್ದ ಅವಳ ಕಣ್ಣುಗಳನ್ನು ನೋಡಿ ಸುಶ್ರುತ್ನ ದೃಷ್ಟಿ ಅವಳತ್ತ ಮೃದುವಾಗಿತ್ತು. ಸಮ್ಮು ಸುಶ್ ಜೊತೆ ಆಟೋದಲ್ಲಿ ಬಂದಿಳಿದಾಗ ಅವಳ ಕಾಲಿಗೆ ಹಾಕಿದ್ದ ಬ್ಯಾಂಡೇಜ್ ನೋಡಿ ಅದಾಗಲೇ ಮನೆಗೆ ಬಂದಿದ್ದ ಅವಳ ತಾಯಿ ಗಾಬರಿಯಾದರು. ಸಮ್ಮುಗೆ ತನ್ನ ನೋವಿನ ಕಾಲನ್ನು ನೆಲಕ್ಕೆ ಊರಲೂ ಭಯವಾಗುತ್ತಿತ್ತು. ಇರು ಸಮ್ಮು, ಕಾಲಿಗೆ ಭಾರ ಹಾಕೋಕೆ ಹೋಗ್ಬೇಡ, ಜಾಸ್ತಿ ಓಡಾಡೋಕೂ ಹೋಗ್ಬೇಡ. ನಾನು ನಿನ್ನ ಎತ್ಕೊಂಡು ಮನೆಯೊಳಗೆ ಹೋಗ್ತೀನಿ. ಅವನು ಆಟೋದವರಿಗೆ ದುಡ್ಡು ಕೊಡುತ್ತಿದ್ದ.
ಮಗಳನ್ನು ಕಾಣದೆ ಗಾಬರಿಯಾಗಿದ್ದ ಅವಳ ತಾಯಿ ಆಟೋ ನಿಂತ ಸದ್ದಿಗೆ ಹೊರಗೆ ಓಡಿ ಬಂದಿದ್ದರು. ಮಗಳ ಅವಸ್ಥೆ ಕಂಡು ಅವರ ಕಣ್ಣಲ್ಲಿ ನೀರು ಉಕ್ಕಿ ಹರಿಯಿತು. ಏನಾಯ್ತೆ ಸಮ್ಮು? ಏನಾಯ್ತಪ್ಪ ಅವಳಿಗೆ? ಇಬ್ಬರನ್ನೂ ಉದ್ದೇಶಿಸಿ ಪ್ರಶ್ನಿಸಿದಾಗ ಸುಶ್ ಸಮಯಾಳನ್ನು ಆಟೋದಿಂದ ಎತ್ತಿಕೊಂಡು ಮನೆಯೊಳಗೆ ಕರೆತಂದು ಕೂಡಿಸಿದ. ನಂತರ ನಿಧಾನವಾಗಿ ನಡೆದ ವಿಷಯ ತಿಳಿಸಿದ. ಆಂಟಿ, ಆಕ್ಸಿಡೆಂಟ್ ಆದ ಜಾಗಕ್ಕೆ ನಾನು ಹೋಗದೇ ಇದ್ರೆ ಪೊಲೀಸರು ಬರೋ ತನಕಾನೂ ಇವಳನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾನೇ ಇರಲಿಲ್ಲ. ಇವಳು ಮನೆಗೆ ಬಂದಿಲ್ಲ ಅಂತ ತುಂಬ ಗಾಬರಿಯಾಗಿದ್ವು. ಏನು ಮಾಡಬೇಕು ಅಂತಾನೆ ತೋಚ್ತಾ ಇರಲಿಲ್ಲ. ತಾವು ಇಷ್ಟು ಹೊತ್ತು ಆತಂಕಪಟ್ಟಿದ್ದನ್ನು ಅವನ ಮುಂದೆ ಹೇಳಿಕೊಂಡರು ಸುಗುಣ. ಅವನಿಗೀಗ ತನ್ನ ತಪ್ಪಿನ ಅರಿವಾಯಿತು. ಸಾರಿ ಆಂಟಿ, ಆ ಕ್ಷಣ ನನಗೆ ಇವಳನ್ನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋದೇ ಇಂಪಾರ್ಟೆಂಟ್ ಆಗಿ ಕಾಣಿಸ್ತು. ನಿಮ್ಮ ಮಗಳೋ ತುಂಬ ಅಳ್ತಾ ಇದ್ಲಲ್ಲ, ಅವಳನ್ನು ಸಮಾಧಾನಪಡಿಸೋದಲ್ಲೇ ನಿಮಗೆ ಕಾಲ್ ಮಾಡೋದನ್ನು ಮರೆತುಬಿಟ್ಟೆ. ನಾನೇ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡಿಸಿದ್ದೀನಿ. ಟೆಟ್ವ್ಯಾಕ್ ಇಂಜೆಕ್ಷನ್ ಕೊಟ್ಟು ಈ ಮಾತ್ರೆಗಳನ್ನು ಬರ್ಕೊಟ್ಟಿದ್ದಾರೆ ಆಂಟಿ. ಮತ್ತೆ ಮಾತ್ರೆಗಳನ್ನೆಲ್ಲ ನಾನೇ ತಂದುಬಿಟ್ಟಿದ್ದೀನಿ. ನೀವು ಗಾಬರಿಯಾಗುವಂಥದ್ದೇನೂ ಇಲ್ಲ ಎಂದು ಸಮಾಧಾನ ಹೇಳಿದಾಗ ಸುಗುಣ ಅವರು ನಿಟ್ಟುಸಿರು ಬಿಟ್ಟರು. ಒಳ್ಳೆ ಕೆಲಸ ಮಾಡಿದ್ಯಪ್ಪ, ನಮ್ಮ ಹುಡುಗಿ ತುಂಬ ಸೂಕ್ಷ್ಮ, ಸ್ಪಂದನಾಳ ಹಾಗೆ ಧೈರ್ಯ ಇಲ್ಲ ಇವಳಿಗೆ, ಮಗಳ ಬಗ್ಗೆ ಹೇಳಿಕೊಂಡರು ತಾಯಿ. ಹುಡುಗಿಯರು ಹಾಗಿದ್ರೆ ಚೆನ್ನ ಆಂಟಿ, ಇವತ್ತು ಪೂರ್ತಿ ರೆಸ್ಟ್ ಮಾಡು, 4 ದಿನ ಕಾಲೇಜ್ಗೆ ಹೋಗಬೇಡ. ನಾನಿನ್ನ ಬೈಕ್ ತಗೊಂಡು ಬರಬೇಕು. ಬರ್ಲಾ ಸಮು? Bye aunty. ಅವನು ಅವಳ ಕಡೆಗೊಮ್ಮೆ ನೋಡಿ ನಕ್ಕು ಹೊರಟು ಬಿಟ್ಟ. ತನ್ನ ಬೈಕನ್ನು ಅಲ್ಲಿಂದ ತರಬೇಕಾಗಿತ್ತಲ್ಲ, ಅದಕ್ಕಾಗಿ ಹೊರಟಿದ್ದ. ಬಿದ್ದ ಏಟಿನಿಂದಲೋ ನೋವಿನಿಂದಲೋ ಸಮಯಾಳಿಗೆ ರಾತ್ರಿಯೆಲ್ಲ ಜ್ವರ. ಮರುದಿನ ಬೆಳಗ್ಗೆ ಎದ್ದವನೇ ಸುಶ್ರುತ್ ಮೊದಲು ಅವಳನ್ನು ವಿಚಾರಿಸಲು ಅವಳ ಮನೆಗೆ ಓಡಿ ಬಂದಿದ್ದ. ಹೇಗಿದ್ದಿ ಸಮು? ಅವನು ಅಕ್ಕರೆಯಿಂದ ವಿಚಾರಿಸಿದಾಗ ಅವಳ ಕಣ್ಣುಗಳು ತುಂಬಿ ಬಂದಿದ್ದವು. ಅವಳ ಬದಲು ಅವಳ ತಾಯಿ ಉತ್ತರಿಸಿದ್ದರು. ಅವಳಿಗೆ ಜ್ವರ ಬಂದಿದೆ, ಇವತ್ತು ಕಾಲೇಜ್ಗೆ ಹೋಗಬೇಡ ಅಂದಿದ್ದಕ್ಕೆ ಅಳ್ತಾ ಕಾಫಿ ಕೂಡ ಕುಡ್ದಿಲ್ಲ. ಕ್ಲಾಸ್ ಮಿಸ್ ಆದರೆ ಅವಳಿಗೆ ಮ್ಯಾಥ್ಸ್ ಅರ್ಥ ಆಗಲ್ವಂತೆ. ಕಾಲು ನೋವಿನಿಂದ ಕುಂಟ್ಕೊಂಡು ಕಾಲೇಜ್ಗೆ ಹೇಗೆ ಹೋಗೋದು ಅಂದರೆ ಕೇಳ್ತಾ ಇಲ್ಲ. ನೀನೇ ಹೇಳು ಅವಳಿಗೆ. ಆಂಟಿಯ ಮಾತು ಕೇಳಿ ಅವನು ಅವಳ ಬೆಡ್ನಲ್ಲಿ ಅವಳ ಪಕ್ಕವೇ ಬಂದು ಕುಳಿತು ಮೃದುವಾಗಿ ಅವಳ ಕೆನ್ನೆ ನೇವರಿಸತೊಡಗಿದ. ನೋಡ್ ಸಮ್ಮು, ಪಾಠ ಹೋದರೆ ಹೋಗಲಿ, ದೊಡ್ಡವರು ನಿನ್ನ ಒಳ್ಳೇದಕ್ಕೆ ತಾನೇ ಹೇಳೋದು. ನೀನು ಯಾವ ಪಾಠ ಅರ್ಥ ಆಗಲ್ಲ ಅಂತ ಹೇಳು, ಅದನ್ನು ನಾನು ನಿಂಗೆ ಹೇಳ್ಕೊಡ್ತೀನಿ. ಅವನ ಮೆಲು ಮಾತು ಅವಳಿಗೆ ಹಿಡಿಸಿದ್ದು. ನೀನು ಮೆಡಿಕಲ್ ಸ್ಟೂಡೆಂಟ್ ಅಲ್ವಾ, ನಿಂಗೆ ಮ್ಯಾಥ್ಸ್ ಹೇಳ್ಕೊಡೋಕೆ ಬರುತ್ತಾ? ಆತಂಕದಿಂದಲೇ ಪ್ರಶ್ನಿಸಿದ್ದಳು. ನಾನು PUC complete ಆದಮೇಲೇ ಮೆಡಿಕಲ್ಗೆ ಸೇರಿರೋದು. ಇನ್ನೂ ನಿಂಗೆ ನಂಬಿಕೆ ಇಲ್ಲ ಅಂದರೆ ಇವತ್ತು ಸಂಜೆನೇ ಕ್ಲಾಸ್ ಶುರು ಮಾಡ್ತೀನಿ. ನನಗೆ ಬೇಕಿರೋ ಫೀಸ್ ಕೊಡ್ತೀ ತಾನೆ?
ಅವಳತ್ತಲೇ ಆಸೆ ಕಣ್ಣುಗಳಿಂದ ನೋಡುತ್ತಾ ಪ್ರಶ್ನಿಸಿದ್ದ. ಹುಂ, ಕೊಡೋಣ, ಅದಕ್ಕೇನಂತೆ ಧೈರ್ಯವಾಗಿ ಹೇಳಿದ್ದಳು. ಅವನಿಗೆ ಬೇಕಿರುವ ಫೀಸನ್ನ ಅವನು ಬಾಯ್ಬಿಟ್ಟು ಕೇಳಲು ತುಂಬಾ ಉತ್ಸುಕನಾಗಿದ್ದಾನೆ. ಕೇಳಿದರೆ ಹುಡುಗಿ ಕೊಡಲು ಸಿದ್ಧಳಿದ್ದಾಳಾ? ಯೋಚಿಸುತ್ತಿದ್ದಂತೆಯೇ ಅವನ ತುಟಿಯಂಚಿನಲ್ಲಿ ನಸುನಗು ಮೂಡಿ ಮಾಯವಾಯಿತು. ಮಗಳನ್ನು ಮನೆಯಲ್ಲಿ ಬಿಟ್ಟು ತಮಗೆ ಕೆಲಸಕ್ಕೆ ಹೋಗಲು ಮನಸಾಗದೆ ಸುಗುಣಾ ಅವರು ಅಂದು ಆಫೀಸ್ಗೆ ರಜಾ ಹಾಕಿ ಮನೆಯಲ್ಲೇ ಉಳಿದುಕೊಂಡಿದ್ದರು. ಕಾಲೇಜಿನಿಂದ ಬಂದವನೇ ಅವಳನ್ನು ನೋಡಲು ಅವರ ಮನೆಗೆ ಓಡೋಡಿ ಬಂದಿದ್ದ ಸುಶ್ರುತ್. ಎಲ್ಲಿ ಆಂಟಿ ನಿಮ್ಮ ಪ್ರಿನ್ಸೆಸ್? ನಿದ್ದೆ ಮಾಡ್ತಿದ್ದಾಳಾ? ಎದ್ದಿದ್ರೆ ಅವಳ ಜೊತೆ ಜಗಳಾಡಿ ಹೋಗೋಣ ಅಂತ ಬಂದೆ ನಗುತ್ತಾ ಹೇಳಿದಾಗ ಸುಗುಣಾ ಅವರು ಅವನನ್ನು ಮಗಳ ರೂಮಿಗೆ ಕರೆದೊಯ್ದು. ನೋಡಪ್ಪಾ, ನಿನ್ನೆ ರಾತ್ರಿಯೆಲ್ಲ ಜ್ವರದ ತಾಪದಿಂದ ಒಂದು ಗಳಿಗೆ ಕಣ್ಮುಚ್ಚಿರಲಿಲ್ಲ. ಡಾಕ್ಟರ್ ಬಂದು ಇಂಜೆಕ್ಷನ್ ಕೊಟ್ಟು ಹೋದ್ರು. ಈಗ ಜ್ವರ ಬಿಟ್ಟಿದೆ, ನಿದ್ದೆ ಮಾಡ್ತಿದ್ದಾಳೆ ಎಂದಾಗ ಅವನು ಅವಳ ಹಣೆಯ ಮೇಲೆ ಕೈಯಿಟ್ಟ. ಅವನ ಸ್ಪರ್ಶಕ್ಕೆ ಮಿಸುಕಾಡಿದಳು ಹುಡುಗಿ. ಸಮ್ಮು, ಯಾರು ಬಂದಿದ್ದಾರೆ ನೋಡು, ಏಳಮ್ಮ ಎಂದು ಅವಳ ತಾಯಿ ಹೇಳಿದಾಗ ಸುಶ್ ಅವರನ್ನು ತಡೆದ. ಮಲಗಿರ್ಲಿ ಬಿಡಿ ಆಂಟಿ, ಎಬ್ಬಿಸಬೇಡಿ. ಇಲ್ಲಪ್ಪ, ಮಧ್ಯಾಹ್ನ ಒಂದ್ಲೋಟ ಗಂಜಿ ಕುಡಿದು ಮಲಗಿದ್ದು. ಊಟನೇ ಮಾಡಿಲ್ಲ. ಬಿಸಿ ಬಿಸಿಯಾಗಿ ಇಡ್ಲಿ ಮಾಡಿಟ್ಟಿದ್ದೀನಿ. ನಿನ್ನ ಜೊತೆ ಅವಳು ಹೊಟ್ಟೆಗೆ ಏನಾದರೂ ತಗೊಳ್ಳಿ ಅಂತ ಎಂದ ಸುಗುಣಾ ಅವರು ಅಡುಗೆಮನೆಯತ್ತ ನಡೆದರು. ವೀಕ್ಷಕರೇ, ನಾನು ಹಾಕೋ ಕತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸ್ಕೋತೀನಿ. Thank you for watching.